ಪಬ್ಲಿಕ್ ಟೈಮ್ಸ್ ಸ್ವಾಗತ ಜಾತಿ ಗಣತೆ ಸಮೀಕ್ಷೆಗೆ ಚಾಲನೆ ನೀಡಿದ ಶಾಸಕ ವಿಜಯಾನಂದ ಕಾಶ್ಯಪ್ನವರ್ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಇಳಕಲ್ ತಾಲೂಕಿನಲ್ಲಿ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ವಿಜಯಾನಂದ ಕಾಶ್ಯಪ್ನವರ್ ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಚಾಲನೆಯನ್ನು ನೀಡಿದರು ಈ ಸಮಯದಲ್ಲಿ ತಹಸೀಲ್ದಾರ್ ಅಮರೇಶ್ ಪಮ್ಮಾರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಸ್ಮಿನ್ ಕಲೆದಾರ್ ಜಾತಿ ಸಮೀಕ್ಷೆ ಮಾಡುವ ಶಿಕ್ಷಕರಿಗೆ ಜಾತಿ ಸಮೀಕ್ಷೆಯ ಕಿಟ್ಗಳನ್ನು ವಿತರಿಸಿದರು ಕರ್ನಾಟಕ ರಾಜ್ಯ ಉತ್ವ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಹಿಂದಿನ ಈ ಒಂದು ಪ್ರಾರಂಭೋತ್ಸವದ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ನಮ್ಮ ಬೆಂಗಳೂರು ತಾಲೂಕಿನ ಗಂಡಾಧಿಕೆದಂಥ ಪ್ರದೀಪ್ ಕಿರೇಮಠರು ಮತ್ತು ನಮ್ಮ ಇಂಕಲ್ ತಾಲೂಕಿನ ಜಿಲ್ಲಾಧಿಕಾರಿಗಳಾದಂಥ ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣ ಶಿಕ್ಷಣಾಧಿಕಾರಿಗಳ ಜಾಸ್ಮಿನ್ ಖಿಲ್ಲರ್ ಅವರು ಮತ್ತು ನಮ್ಮ ಹಿಂದುಳಿದ ವರ್ಗ ಕಲ್ಯಾಣ ಅಧಿಕಾರಿಗಳಾದಂಥ ಅವರು ಮತ್ತು ನಮ್ಮ ಎಲ್ಲ ತಾಲೂಕಿನ ಉಳಿದು ನಾಮ ಇಂಕಲ್ ತಾಲೂಕಿನ ಸಮಸ್ತ ಶಿಕ್ಷಕರೊಂದಿಗೆ ಒಂದು ಜೊತೆಗೆ ಈ ಒಂದು ಉದ್ಘಾಟನೆಯನ್ನು ಒಂದು ಪ್ರಾರಂಭೋತ್ಸವವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ ಈ ಒಂದು ಸಂದರ್ಭದಲ್ಲಿ ನಾನು ರಾಜ್ಯದ ಜನತೆಗೆ ಇದೇನು ಕರ್ನಾಟಕ ಸರ್ಕಾರ ಈಗೇನು ಹಿಂದೂ ವರ್ಗ ಕಲ್ಯಾಣ ಇಲಾಖೆ ಮತ್ತು ಆಯೋಗ ಇದೇನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವ ಹಿನ್ನೆಲೆಯಲ್ಲಿ ದಿಟ್ಟವಾದ ಒಂದು ನಿರ್ಧಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ತೆಗೆದುಕೊಂಡಿರುವ ಹಿನ್ನೆಲೆಯಲ್ಲಿ ಈ ಒಂದು ಸಮೀಕ್ಷೆ ಭಾಳ ಅವಶ್ಯಕತೆ ಇದೆ ಅನ್ನೋದನ್ನ ಈ ನಾಡಿನ ಜನತೆಯ ಒಂದು ಇಚ್ಛಾ ಮೇರೆಗೆ ಅವರ ಬೇಡಿಕೆ ಮೇರೆಗೆ ಈ ಒಂದು ಸಮೀಕ್ಷೆಯನ್ನು ಪ್ರಾರಂಭ ಮಾಡಿದ್ದಾರೆ ಇದು ಕೇವಲ ಸೋಷೋ ಎಕನಾಮಿಕ್ ಸರ್ವೆ ಅಂತ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಇದು ಸಮೀಕ್ಷೆ ಇದರಲ್ಲಿ ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಗುರುಗುಂದ ಹಾಗೂ ಇಂಥ ತಾಲೂಕಿನ ಸುಮಾರು ಏಳು ಏಳಕ್ಕೂ ಹೆಚ್ಚು ಜನ ಶಿಕ್ಷಕರು ಇದರಲ್ಲಿ ಪಾಲ್ಗೊಳ್ತಾರೆ ಇದು ನಡೆಯುವಂಥದ್ದು ಹದಿನೈದು ದಿವಸಗಳ ಕಾಲ ಇದೇ ದಿವಸದಲ್ಲಿ ಆ ಎಲ್ಲ ಮನೆ ಮನೆಗೆ ಮತ್ತು ಏನು ಅಲ್ಲಿರುವಂಥ ಅವರ ಶೈಕ್ಷಣಿಕಾಗಿದ್ದು ಸಾಮಾಜಿಕ ಸ್ಥಿತಿಗತಿಗಳನ್ನು ಅರ್ಥ ಮಾಡಿದ್ರು ಇದೇನು ಆ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸೋದ ಮುಖಾಂತರ ಇತ್ತೇನು ರಾಜ್ಯ ಸರ್ಕಾರದಲ್ಲಿ ಇದು ಅನೇಕ ರೀತಿಯಲ್ಲಿ ಸವಲತ್ತುಗಳನ್ನು ಅದು ಎಲ್ಲ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾವ ಸಮಾಜ ಹಿಂದು ಯಾವ ಧರ್ಮವು ಹಿಂದು ಇದ್ದರೆ ಆ ಧರ್ಮಕ್ಕೆ ನ್ಯಾಯವನ್ನು ಗುರುತಿಸಬೇಕು ಅಂತ ಮೂಲ ಉದ್ದೇಶದಿಂದ ಈ ಒಂದು ಸಮೀಕ್ಷೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ ಕಾರಣ ಸಮಸ್ತ ಜನತೆಗೆ ಮತ್ತು ಗುರುಗುಂದ ಹಾಗೂ ಇತರ ತಾಲೂಕಿನ ಸಮಸ್ತ ಜನತೆಗೆ ನಾವೆಲ್ಲರೂ ನಮ್ಮ ಶಿಕ್ಷಕರಿಗೆ ಸಹಕಾರವನ್ನು ಕೊಟ್ಟು ಈ ಒಂದು ಸಮೀಕ್ಷೆಯಲ್ಲಿ ನಾವು ಅವರಿಗೆ ಸಹಕಾರಾತ್ಮಕವಾಗಿ ಎಲ್ಲ ರೀತಿ ಸ್ಪಂದಿಸಿ ಅವರು ಕೇಳುವಂಥ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀಡಬೇಕು ಯಾಕಂದರೆ ಆ ಉತ್ತರವನ್ನು ತಾವು ನೀಡದೇ ಇದ್ದರೆ ಇವತ್ತು ಎಲ್ಲೋ ನಿಮ್ಮನ್ನು ಇವತ್ತು ಯಾವುದೋ ಒಂದು ಜಾತಿಯ ಕಾಲಮ್ ಆಗಿರ್ಬೋದು ಧರ್ಮದ ಕಾಲಮಾಗಿರಲಿ ಏನನ್ನು ತಾವು ಬಳಸಬೇಕು ಮತ್ತು ತಮ್ಮ ಶಿಕ್ಷಣ ಕೊಡ್ತು ಕೂಡ ಮತ್ತು ತಾವು ಏನು ಉದ್ಯೋಗ ಮಾಡ್ತೀವಿ ನಾವು ಏನನ್ನ ರೀತಿಯನ್ನು ಪರವಾಗಿ ಕೆಲಸ ಮಾಡ್ತೀವಿ ಅಂತ ಇದರಲ್ಲಿ ದಾಖಲೆ ಆಗುತ್ತೆ ಈ ದಾಖಲೆ ತಮ್ಮ ಭವಿಷ್ಯಕ್ಕೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಆಗಿರ್ಬೋದು ನಮ್ಮ ಭವಿಷ್ಯಕ್ಕೆ ಬಹಳ ಆಧಾರಿತವಾಗಿರ್ಬೋದು ಅದಕ್ಕೆ ನಾವು ಈ ಸಮೀಕ್ಷೆಯಲ್ಲಿ ನಾವು ಕೂಡ ಸಕಾರಾತ್ಮಕವಾಗಿ ಪಾಲ್ಗೊಂಡು ನಮ್ಮ ಶಿಕ್ಷಕರಿಗೆ ನಮ್ಮ ಎಲ್ಲ ವಿವರಗಳನ್ನು ನೀಡೋದ್ರ ಮುಖಾಂತರ ನಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ಆ ಕರ್ನಾಟಕ ಜನ ಸರ್ಕಾರದ ಪರವಾಗಿ ಮತ್ತು ನಮ್ಮ ತಾಲೂಕು ಆಡಳಿತ ಪದಾಧಿಕಾರಿಗಳ ಪರವಾಗಿ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ಮತ್ತು ಇನ್ನೊಂದು ವರ್ಗ ಇಲಾಖೆ ಕಲ್ಯಾಣ ಇಲಾಖೆಯ ಪರವಾಗಿ ಅವರು ವಿನಂತಿ ಮಾಡಿಕೊಡ್ತೇನೆ ನಾವೆಲ್ಲರೂ ಭಾಗವಹಿಸಿ ಯಶಸ್ವಿಯನ್ನು ಕಾಣಿ ಹೇಳಿ ನಮ್ಮ ಮತ್ತೊಮ್ಮೆ ಹೇಳಿ ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ